ತುಲಾ ರಾಶಿಯವರೇ, ಇಂದು ನಾವು ವಿಶ್ಲೇಷಿಸಲಿರುವ ಕಾಲಘಟ್ಟ ಅಥವಾ ಸಮಯ ಚಕ್ರವು ಡಿಸೆಂಬರ್ 4, 2025ರಿಂದ ಡಿಸೆಂಬರ್ 17, 2025ರವರೆಗೆ. ಬಹುಶಃ ಕಳೆದ ಕೆಲವು ವಾರಗಳಿಂದ ನೀವು ಒಂದು ವಿಚಿತ್ರವಾದ ಒತ್ತಡವನ್ನು ಅನುಭವಿಸುತ್ತಿರಬಹುದು. ಕೆಲಸಗಳು ನಡೆಯುತ್ತಿವೆ, ಆದರೆ ಅಡೆತಡೆಗಳೊಂದಿಗೆ. ಮನಸ್ಸಿನಲ್ಲಿ ಒಂದು ಬಗೆಯ ಚಡಪಡಿಕೆ ಇದೆ, ಒಂದು ತಿಳಿಯದ ಭಯವಿದೆ ಮತ್ತು ಈ ಮೋಡಗಳು ಯಾವಾಗ ಕರಗುತ್ತವೆ ಎಂದು ನೀವು ಯೋಚಿಸುತ್ತಿರಬಹುದು. ಆದರೆ ನನ್ನ ಬಳಿ ನಿಮಗೊಂದು ದೊಡ್ಡ ಸಿಹಿ ಸುದ್ದಿ ಇದೆ. ಈ 15 ದಿನಗಳಲ್ಲಿ ನಿಮ್ಮ ಜೀವನದ ಪ್ರಮುಖ ಗ್ರಹವು ತನ್ನ ಸ್ಥಾನವನ್ನು ಸಂಪೂರ್ಣವಾಗಿ ಬದಲಾಯಿಸಲಿದೆ. ಅದು ಸಂಘರ್ಷದ ಮನೆಯಿಂದ ಹೊರಬಂದು ಭಾಗ್ಯದ ಮನೆಗೆ ಪ್ರವೇಶಿಸಲಿದೆ. ನಾವು ಇಂದು ತಿಳಿಯಲಿದ್ದೇವೆ, ಡಿಸೆಂಬರ್ 4ರಿಂದ 7ರ ನಡುವೆ ನೀವು ನಿರ್ಧಾರ ತೆಗೆದುಕೊಳ್ಳದೆ ಕಲಾಯಬೇಕಾದ ಆ ಡಿಸಿಷನ್ ಪೆಂಡಿಂಗ್, ನಿರ್ಧಾರ ಬಾಕಿ ಉಳಿದಿರುವ ಸಮಯ ಯಾವುದು ಎಂದು. ನಿಮ್ಮ ಕೆಲಸದಲ್ಲಿ ಪವಾಡ ನಡೆಯಬಹುದಾದ ಆ ಮೂರು ಸುವರ್ಣ ದಿನಗಳು ಯಾವುವು ಮತ್ತು ಶೇರ್ ಮಾರುಕಟ್ಟೆಯಲ್ಲಿ ನೀವು ಲಾಭವನ್ನು ಬುಕ್ ಮಾಡಬೇಕಾದ ಆ ಒಂದು ವಿಶೇಷ ದಿನದ ಬಗ್ಗೆಯೂ ನಾವು ಮಾತನಾಡಲಿದ್ದೇವೆ. ನಾನು ನಿಮ್ಮ ಆಸ್ಟ್ರೋ ಗೈಡ್, ಜ್ಯೋತಿಷ್ಯ ಮಾರ್ಗದರ್ಶಕ, ಮತ್ತು ನಾವು ಸಂಪೂರ್ಣ ಆಳವಾಗಿ, ಯಾವುದೇ ಆತುರವಿಲ್ಲದೆ ನಿಮ್ಮ ಗ್ರಹಗಳ ಚಲನೆಯನ್ನು ಡಿಕೋಡ್ ಮಾಡುತ್ತೇವೆ. ಆದ್ದರಿಂದ ಆರಾಮವಾಗಿ ಕುಳಿತುಕೊಳ್ಳಿ, ಏಕೆಂದರೆ ಈ ವಿಡಿಯೋ ನಿಮ್ಮ ಮುಂದಿನ 15 ದಿನಗಳ ಸಂಪೂರ್ಣ ಮಾರ್ಗಸೂಚಿಯಾಗಿದೆ. ಬನ್ನಿ ಪ್ರಾರಂಭಿಸೋಣ. ಮೊದಲನೆಯದಾಗಿ ಡಿಸೆಂಬರ್ 5ರ ಬಗ್ಗೆ ಮಾತನಾಡೋಣ. ಈ ತಾರೀಖನ್ನು ಬರೆದ
ಕಳೆದ 2 ತಿಂಗಳುಗಳಿಂದ ಯಾವ ಕೆಲಸಗಳು ಬಾಕಿ ಉಳಿದಿದ್ದವೋ ಇದ್ದಕ್ಕಿದ್ದಂತೆ ಅವುಗಳ ಬಾಗಿಲುಗಳು ತೆರೆಯಲು ಪ್ರಾರಂಭಿಸುತ್ತವೆ. ಆದರೆ ನೆನಪಿಡಿ, ಗುರು ವಕ್ರಿಯಾಗಿದ್ದಾರೆ. ಇದರರ್ಥ ನೀವು ಮೊದಲು ಬಿಟ್ಟು ಬಿಟ್ಟಿದ್ದ ಅವಕಾಶಗಳ ಮೇಲೆ ಮತ್ತೆ ಕೆಲಸ ಮಾಡಬೇಕಾಗುತ್ತದೆ. ಯಾವುದಾದರೂ ಹಳೆಯ ಜಾಬ್ ಆಫರ್, ಯಾವುದಾದರೂ ಹಳೆಯ ಇನ್ವೆಸ್ಟ್ಮೆಂಟ್, ಅದು ಮತ್ತೆ ಮರಳಿ ಬರಬಹುದು. ಎರಡನೇ ದೊಡ್ಡ ಘಟನೆ ಡಿಸೆಂಬರ್ 7ರಂದು. ಶಕ್ತಿ ಮತ್ತು ರಕ್ತದ ಕಾರಕನಾದ ಮಂಗಳನು ವೃಶ್ಚಿಕ ರಾಶಿಯಿಂದ ಹೊರಬಂದು ಧನುರಾಶಿಗೆ ಪ್ರವೇಶಿಸುತ್ತಾನೆ. ನಿಮ್ಮ ಚಾರ್ಟ್ನಲ್ಲಿ ಧನುರಾಶಿ ಬರುವುದು ಮೂರನೇ ಭಾವದಲ್ಲಿ. ಮೂರನೇ ಭಾವ ಯಾವುದು? ಇದು ನಿಮ್ಮ ಸಾಹಸದ್ದು, ನಿಮ್ಮ ಕಿರಿಯ ಸಹೋದರ ಸಹೋದರಿಯರದ್ದು ಮತ್ತು ನಿಮ್ಮ ಸಂವಹನದ್ದು. ಸ್ನೇಹಿತರೆ, ಯಾವಾಗ ಬೆಂಕಿ ಅಂದರೆ ಮಂಗಳ, ಬೆಂಕಿಯ ರಾಶಿ ಅಂದರೆ ಧನು ಮತ್ತು ಪರಾಕ್ರಮದ ಮನೆಗೆ ಹೋಗುತ್ತಾನೋ ಆಗ ಮನುಷ್ಯನೊಳಗೆ ಅದ್ಭುತವಾದ ಆತ್ಮವಿಶ್ವಾಸ ಹುಟ್ಟುತ್ತದೆ. ಡಿಸೆಂಬರ್ 7ರ ನಂತರ ನಿಮ್ಮೊಳಗಿನ ಭಯ ಮಾಯವಾಗಿರುವನ್ನು ನೀವು ಕಾಣುವಿರಿ. ನೀವು ರಿಸ್ಕ್ ತೆಗೆದುಕೊಳ್ಳಲು ಸಿದ್ಧರಾಗುವಿರಿ. ನೀವು ನಿಮ್ಮ ಮಾತನ್ನು ಎಷ್ಟು ಗಟ್ಟಿಯಾಗಿ ಮಂಡಿಸುತ್ತೀರೆಂದರೆ ಎದುರಿಗಿರುವವರು ಕೇಳಲೇಬೇಕಾಗುತ್ತದೆ. ಯಾರು ಸೇಲ್ಸ್, ಮಾರ್ಕೆಟಿಂಗ್ ಅಥವಾ ಮೀಡಿಯಾದಲ್ಲಿದ್ದಾರೋ ಅವರಿಗೆ ಇದು ಸುವರ್ಣ ಕಾಲ. ಈಗ ಧನದ ಬಗ್ಗೆ ಮಾತನಾಡೋಣ. ಡಿಸೆಂಬರ್ 6ರಂದು ಬುಧ ನಿಮ್ಮ ಎರಡನೇ ಮನೆಗೆ ಬರುತ್ತಿದ್ದಾರೆ. ಎರಡನೇ ಮನೆ ಧನ ಮತ್ತು ವಾಣಿಯದ್ದು. ಬುಧ ಬುದ್ಧಿಯ ದೇವತೆ. ಯಾವಾಗ ಬುದ್ಧಿ ಧನದ ಮನೆಗೆ ಬರುತ್ತದೆಯೋ ಆಗ ನೀವು ಹಣವನ್ನು ಖರ್ಚು ಮಾಡುವ ಬದಲು ಅದನ್ನು ಮ್ಯಾನೇಜ್
ನೀವು ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಚೆಕ್ ಮಾಡ್ತೀರಿ, ಬಜೆಟ್ ಮಾಡ್ತೀರಿ. ಹಾಗೆ ನಿಮ್ಮ ಲಗ್ನಾಧಿಪತಿಯಾದ ಶುಕ್ರ ಕೂಡ ಎರಡನೇ ಮನೆಯಲ್ಲಿ ಕುಳಿತಿದ್ದಾರೆ. ಲಗ್ನಾಧಿಪತಿ ಧನಭಾವದಲ್ಲಿರುವುದು. ಸ್ನೇಹಿತರೆ, ಇದೊಂದು ಧನಯೋಗ.
ಇದರ ಸ್ಪಷ್ಟ ಅರ್ಥವೇನೆಂದರೆ, ಈ ಅವಧಿಯಲ್ಲಿ ನಿಮ್ಮ ಸಂಪೂರ್ಣ ಗಮನ ನಿಮ್ಮ ಮೇಲೆ ಮತ್ತು ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚಿಸುವುದರ ಮೇಲಿರುತ್ತದೆ. ಶನಿದೇವರು ಇನ್ನೂ ನಿಮ್ಮ ಆರನೇ ಮನೆಯಲ್ಲಿ ನೆಲೆಸಿದ್ದಾರೆ. ಅವರು ನಿಮಗೆ ಎಚ್ಚರಿಕೆ ನೀಡುತ್ತಿದ್ದಾರೆ, ಶಾರ್ಟ್ಕಟ್ಗಳನ್ನು ಬಳಸಬೇಡಿ. ನೀವು ಕಷ್ಟಪಟ್ಟು ಕೆಲಸ ಮಾಡಿದರೆ ಶನಿ ನಿಮ್ಮ ಶತ್ರುಗಳನ್ನು ಸೋಲಿಸುತ್ತಾನೆ. ರಾಹು ಐದನೇ ಮನೆಯಲ್ಲಿದ್ದಾರೆ. ಅವರು ಸೃಜನಶೀಲತೆಯನ್ನು ನೀಡುತ್ತಾರೆ, ಆದರೆ ಲವ್ ಲೈಫ್ನಲ್ಲಿ ಸ್ವಲ್ಪ ಗೊಂದಲವನ್ನೂ ನೀಡುತ್ತಾರೆ. ಒಟ್ಟಾರೆಯಾಗಿ ಈ ಬಿಗ್ ಪಿಕ್ಚರ್ ಏನು ಹೇಳುತ್ತಿದೆ ಎಂದರೆ, ಡಿಸೆಂಬರ್ 5ರಿಂದ ಭಾಗ್ಯದ ಸಾಥ್ ಸಿಗುತ್ತದೆ. 5 ಡಿಸೆಂಬರ್ 7ರಿಂದ ಧೈರ್ಯ ಹೆಚ್ಚುತ್ತದೆ ಮತ್ತು ಡಿಸೆಂಬರ್ 6ರಿಂದ ನಿಮ್ಮ ಆರ್ಥಿಕ ಬುದ್ಧಿ ಜಾಗೃತವಾಗುತ್ತದೆ. ಈಗ ನಾವು ನಿಮ್ಮ ಪ್ರಯಾಣದ ಅತ್ಯಂತ ಪ್ರಮುಖ ಭಾಗದತ್ತ ಸಾಗೋಣ. ನಾವು ಒಂದೊಂದೇ ದಿನದ ವಿಶ್ಲೇಷಣೆ ಮಾಡೋಣ. ನೀವು ಬೇಕಿದ್ದರೆ ನಿಮ್ಮ ಡೈರಿ ತೆಗೆದುಕೊಳ್ಳಬಹುದು, ಏಕೆಂದರೆ ಕೆಲವು ದಿನಾಂಕಗಳು ನಿಮಗೆ ಬಹಳ ಲಕ್ಕಿಯಾಗಿವೆ ಮತ್ತು ಕೆಲವದರಲ್ಲಿ ನೀವು ಎಚ್ಚರಿಕೆಯಿಂದಿರಬೇಕು. ಡಿಸೆಂಬರ್ 4ರಿಂದ 6ರ ನಡುವಿನ ಸಮಯದಿಂದ ಪ್ರಾರಂಭಿಸೋಣ.
ಡಿಸೆಂಬರ್ 4ನೇ ದಿನ ಹುಣ್ಣಿಮೆ ಇದೆ. ಚಂದ್ರನನು ವೃಷಭ ರಾಶಿಯಲ್ಲಿ ನಿಮ್ಮ ಎಂಟನೇ ಭಾವದಲ್ಲಿದ್ದಾನೆ. ಎಂಟನೇ ಮನೆ ಹಠಾತ್ ಘಟನೆಗಳು ಮತ್ತು ಗಢವಾದ ರಹಸ್ಯಗಳ ಮನೆಯಾಗಿದೆ.
4ನೇ ತಾರೀಕಿನ ಮಧ್ಯಾಹ್ನ 3 ಗಂಟೆ 20 ನಿಮಿಷಕ್ಕೆ ಒಂದು ವಿಶೇಷ ಯೋಗ ಉಂಟಾಗುತ್ತಿದೆ, ಚಂದ್ರ ಶುಕ್ರ ಆಕರ್ಷಣ ಯೋಗ. ಆದ್ದರಿಂದ 4ನೇ ತಾರೀಕಿನ ಸಂಜೆ ನಿಮಗೆ ಬಹಳ ಭಾವುಕವಾಗಿರಬಹುದು. ಎಂಟನೇ ಮನೆಯ ಚಂದ್ರ ಮನಸ್ಸನ್ನು ಸ್ವಲ್ಪ ಚಂಚಲಗೊಳಿಸಬಹುದು. ಆದರೆ ಶುಕ್ರನ ಜೊತೆ ಇರುವುದರಿಂದ ನೀವು ಯಾವುದಾದರೂ ಗುಪ್ತ ಸಂಬಂಧ ಅಥವಾ ಅಡಗಿರುವ ಆಸೆಗಳ ಕಡೆಗೆ ಆಕರ್ಷಿತರಾಗಬಹುದು. ಈ ಸಮಯ ಆತ್ಮಾವಲೋಕನದ್ದು. ಹೊರಗಿನ ಪ್ರಪಂಚಕ್ಕಿಂತ ಹೆಚ್ಚು ನಿಮ್ಮೊಳಗೆ ಇಣುಕಿ ನೋಡಿ. ಡಿಸೆಂಬರ್ 5 ದೊಡ್ಡ ದಿನ. ಗುರು ಮಿಥುನ ರಾಶಿಯಲ್ಲಿ ನಿಮ್ಮ ಒಂಬತ್ತನೇ ಮನೆಗೆ ಪ್ರವೇಶಿಸುತ್ತಿದ್ದಾರೆ. ಇಂದು ನಿಮಗೆ ಹಠಾತ್ ಆಗಿ ಯಾವುದಾದರೂ ದೂರ ಪ್ರಯಾಣ ಅಥವಾ ಧಾರ್ಮಿಕ ಕಾರ್ಯದ ಕರೆ ಬರಬಹುದು. ಮನಸ್ಸಿನಲ್ಲಿ ಒಂದು ಶಾಂತಿಯ ಅನುಭವವಾಗುತ್ತದೆ. ಎಂಟನೇ ಮನೆಯ ಚಂದ್ರ ನೀಡಿದ್ದ ಒತ್ತಡ ಈಗ ಕಡಿಮೆಯಾಗಲು ಪ್ರಾರಂಭವಾಗುತ್ತದೆ. ಡಿಸೆಂಬರ್ 6ನೇರಂದು ಬುಧ ವೃಶ್ಚಿಕ ರಾಶಿಯಲ್ಲಿ, ಅಂದರೆ ನಿಮ್ಮ ಧನಭಾವಕ್ಕೆ ಹೋಗುತ್ತಿದ್ದಾರೆ. ಜೊತೆಗೆ ಚಂದ್ರ ಈಗ ಮಿಥುನ ರಾಶಿ, ಅಂದರೆ ಭಾಗ್ಯಭಾವಕ್ಕೆ ಬಂದಿದ್ದಾನೆ. ಇಂದಿನಿಂದ ನಿಮ್ಮ ಮಾತಿನಲ್ಲಿ ಒಂದು ಗಾಂಭೀರ್ಯ ಬರುತ್ತದೆ. ಕುಟುಂಬದವರ ಜೊತೆ ಕುಳಿತು ನೀವು ಹಣಕಾಸಿನ ಬಗ್ಗೆ ಗಂಭೀರ ಚರ್ಚೆ ಮಾಡಬಹುದು. ಈ ದಿನ ಫ್ಯಾಮಿಲಿ ಪ್ಲಾನಿಂಗ್, ವಿಶೇಷವಾಗಿ ಫೈನಾನ್ಷಿಯಲ್ ಪ್ಲಾನಿಂಗ್ಗೆ ಉತ್ತಮವಾಗಿದೆ. ಈಗ ಡಿಸೆಂಬರ್ 7ರಿಂದ 9ರ ಬಗ್ಗೆ ಮಾತನಾಡೋಣ.
ಸ್ನೇಹಿತರೆ, ಈ 3 ದಿನಗಳು ನಿಮಗೆ ಈ ಪಕ್ಷದ ಅತ್ಯಂತ ಸುವರ್ಣ ದಿನಗಳು. ಡಿಸೆಂಬರ್ 7ರಂದು ಮಂಗಳ ಧನುರಾಶಿ, ಅಂದರೆ ಮೂರನೇ ಮನೆಗೆ ಬರುತ್ತಿದ್ದಾರೆ. ಮತ್ತು ಅತಿ ದೊಡ್ಡ ವಿಷಯ, ರಾತ್ರಿ 10 ಗಂಟೆ 30 ನಿಮಿಷಕ್ಕೆ ಗಜಕೇಸರಿ ಯೋಗ ಉಂಟಾಗುತ್ತಿದೆ. ಇದೊಂದು ಅಪರೂಪದ ಸಂಯೋಗ.
ಪರಾಕ್ರಮ ಭಾವದಲ್ಲಿ ಮಂಗಳ ಮತ್ತು ಭಾಗ್ಯ ಭಾವದಲ್ಲಿ ಗಜಕೇಸರಿ ಯೋಗ. ಈ ದಿನ ಹೊಸ ಉದ್ಯಮ ಶುರು ಮಾಡಲು, ಯಾವುದಾದರೂ ಹೊಸ ಪ್ರಾಜೆಕ್ಟ್ನ ಅಡಿಪಾಯ ಹಾಕಲು ಸರ್ವೋತ್ತಮವಾಗಿದೆ. ನಿಮ್ಮ ಧೈರ್ಯ ಮತ್ತು ನಿಮ್ಮ ಲಕ್ ಎರಡೂ ಜೊತೆಗಿರುತ್ತವೆ. ಡಿಸೆಂಬರ್ 8 ಮತ್ತು 9ಕ್ಕಾಗಿ ನಮ್ಮ ಬಳಿ ನಿಮಗೊಂದು ನಿರ್ದಿಷ್ಟವಾದ ಭವಿಷ್ಯವಾಣಿ ಇದೆ. ಚಂದ್ರ ಈಗ ಕರ್ಕ ರಾಶಿಯಲ್ಲಿ ನಿಮ್ಮ 10ನೇ ಭಾವ ಅಂದರೆ ಕೆರಿಯರ್ ಹೌಸ್ನಲ್ಲಿದ್ದಾನೆ. ನಿಮ್ಮ ಡೇಟಾ ಪ್ರಕಾರ ಈ ಸಮಯ ಬೆಸ್ಟ್ ಫಾರ್ ಫೈನಾನ್ಸ್ನ ಉತ್ತುಂಗವಾಗಿದೆ. ಆದರೆ ಗಮನಿಸಿ, ಶೇರ್ ಮಾರುಕಟ್ಟೆಗೆ ಸ್ಪಷ್ಟ ಸೂಚನೆ ಇದೆ, ಟು ಸೇಲ್. ಯಾಕೆ? ಯಾಕೆಂದರೆ 10ನೇ ಮನೆಯ ಚಂದ್ರ ಬೆಳೆ ಕಟಾವು ಮಾಡುವ ಸಮಯವಾಗಿರುತ್ತದೆ. ನೀವು ಮೊದಲು ಹೂಡಿಕೆ ಮಾಡಿದ್ದರೆ ಲಾಭವನ್ನು ಬುಕ್ ಮಾಡಲು ಇದು ಸರಿಯಾದ ಸಮಯ. 9ನೇ ತಾರೀಕು ಈ ಯೋಗ ಮುಗಿಯುತ್ತದೆ. ಆದ್ದರಿಂದ ಏನೇ ಹಣಕಾಸಿನ ನಿರ್ಧಾರ ತೆಗೆದುಕೊಳ್ಳಬೇಕಿದ್ದರೂ ಅದನ್ನು 9ರ ಸಂಜೆಯೊಳಗೆ ತೆಗೆದುಕೊಳ್ಳಿ. ಆಫೀಸಿನಲ್ಲಿಯೂ ಬಾಸ್ ನಿಮ್ಮ ಕೆಲಸದಿಂದ ಖುಷಿಯಾಗಿರುತ್ತಾರೆ.
ಈಗ ಇಲ್ಲಿ ಒಂದು ಬಹಳ ಮುಖ್ಯವಾದ ವಿಷಯ. ಜಾತಕದ ವಿಶ್ಲೇಷಣೆ ಅಪೂರ್ಣವಾಗುತ್ತದೆ ಎಲ್ಲಿಯವರೆಗೆ ನಾವು ಮನೆಯ ಬುನಾದಿ, ಅಂದ್ರೆ ನಮ್ಮ ತಾಯಂದಿರು ಮತ್ತು ಸಹೋದರಿಯರು, ನಮ್ಮ ಗೃಹಿಣಿಯರ ಬಗ್ಗೆ ಮಾತನಾಡುವುದಿಲ್ಲವೋ ಅಲ್ಲಿಯವರೆಗೆ. ಸಾಮಾನ್ಯವಾಗಿ ಜನರು ಕೇಳುತ್ತಾರೆ, ನಾನು ಹೌಸ್ ವೈಫ್, ನನಗೆ ಕೆರಿಯರ್ ಇಲ್ಲ, ಹಾಗಾದರೆ ಈ ಗ್ರಹಗಳ ಪ್ರಭಾವ ನನ್ನ ಮೇಲೆ ಏನಾಗುತ್ತದೆ ಎಂದು. ಹಾಗಾಗಿ ನನ್ನ ತುಲಾ ರಾಶಿಯ ಸ್ನೇಹಿತೆಯರೇ, ಗಮನವಿಟ್ಟು ಕೇಳಿ. ಡಿಸೆಂಬರ್ 4ರಿಂದ 17ರ ಸಮಯ ನಿಮ್ಮ ಮನೆಯ ವಾತಾವರಣಕ್ಕೆ ಬಹಳ ಮುಖ್ಯವಾಗಿದೆ. ಡಿಸೆಂಬರ್ 4ರಿಂದ 6ರ ನಡುವೆ ಭಾವನೆಗಳ ಅಲೆ ಇರುತ್ತದೆ. ನಾನು ಹೇಳಿದಂತೆ 4ನೇ ತಾರೀಕು ಚಂದ್ರ ಶುಕ್ರ ಆಕರ್ಷಣ ಯೋಗ ಉಂಟಾಗುತ್ತಿದೆ ಮತ್ತು ಚಂದ್ರ ನಿಮ್ಮ 8ನೇ ಮನೆಯಲ್ಲಿದ್ದಾನೆ. ಬಹುಶಃ ಈ ಸಮಯದಲ್ಲಿ ಮನೆಯಲ್ಲಿ ನಿಮ್ಮ ಕಷ್ಟವನ್ನು ಯಾರೂ ಗಮನಿಸುತ್ತಿಲ್ಲ ಎಂದು ನಿಮಗೆ ಅನ್ನಿಸಬಹುದು. ಮನಸ್ಸು ಸ್ವಲ್ಪ ಉದಾಸೀನವಾಗಬಹುದು. ನನ್ನ ಸಲಹೆ ಏನೆಂದರೆ, 4 ಮತ್ತು 5ನೇ ತಾರೀಖು ಯಾವುದೇ ಮಾತನ್ನು ಮನಸ್ಸಿಗೆ ತೆಗೆದುಕೊಳ್ಳಬೇಡಿ. ಇದು ಗ್ರಹಗಳ ಆಟ, 2 ದಿನದಲ್ಲಿ ಕಳೆದು ಹೋಗುತ್ತದೆ.
ಆದರೆ ಡಿಸೆಂಬರ್ 7ರ ನಂತರ ನೀವು ಸೂಪರ್ ವುಮನ್ ತರಹದ ಶಕ್ತಿಯನ್ನು ಅನುಭವಿಸುವಿರಿ. ಡಿಸೆಂಬರ್ 7ರಂದು ಮಂಗಳ ನಿಮ್ಮ ಮೂರನೇ ಭಾವಕ್ಕೆ ಬಂದ ತಕ್ಷಣ ನಿಮ್ಮೊಳಗೆ ಅದ್ಭುತವಾದ ಚುರುಕುತನ ಬರುತ್ತದೆ. ಮನೆಯ ಯಾವ ಕೆಲಸಗಳು ಬಾಕಿ ಉಳಿದಿದ್ದವೋ, ಅದು ಸ್ವಚ್ಛತೆಯಾಗಿರಲಿ, ನವೀಕರಣವಾಗಿರಲಿ ಅಥವಾ ಮಕ್ಕಳ ಪರೀಕ್ಷೆಯ ತಯಾರಿಯಾಗಿರಲಿ, ನೀವು ಕ್ಷಣಾರ್ಧದಲ್ಲಿ ಮುಗಿಸಿಬಿಡುತ್ತೀರಿ. ನಿಮ್ಮ ಮಲ್ಟಿ ಟಾಸ್ಕಿಂಗ್ ಕೌಶಲ್ಯ ನೋಡಿ ಎಲ್ಲರೂ ಅಚ್ಚರಿ ಪಡ್ತಾರೆ. ಆದರೆ ಇಲ್ಲಿ ಒಂದು ಎಚ್ಚರಿಕೆಯೂ ಇದೆ. ಡಿಸೆಂಬರ್ 6ರಂದು ಬುಧ ನಿಮ್ಮ ಎರಡನೇ ಮನೆಗೆ ಬರುತ್ತಿದ್ದಾರೆ. ಎರಡನೇ ಮನೆ ಕುಟುಂಬ ಮತ್ತು ವಾಣಿಯದ್ದು. ಬುಧ ಇಲ್ಲಿ ಮಾತನ್ನು ಸ್ವಲ್ಪ ಖಾರವಾಗಿಸಬಹುದು. ಆದ್ದರಿಂದ ಅತ್ತೆ ಮಾವ, ನಾದಿನಿ ಅಥವಾ ಪತಿಯ ಜೊತೆ ಮಾತನಾಡುವಾಗ ಬಹಳ ಎಚ್ಚರಿಕೆಯಿಂದಿರಿ. ಬಹುಶಃ ನೀವು ಸರಿ ಇರಬಹುದು, ಆದರೆ ನಿಮ್ಮ ಮಾತನಾಡುವ ರೀತಿ ಜಗಳಕ್ಕೆ ಕಾರಣವಾಗಬಹುದು. 7ನೇ ತಾರೀಖಿನ ನಂತರ ಮಂಗಳನ ದೃಷ್ಟಿ ಬಿದ್ದಾಗ ಸಣ್ಣ ವಿಷಯವೂ ದೊಡ್ಡ ರಾದ್ಧಾಂತವಾಗಬಹುದು. ಆದ್ದರಿಂದ ಮೌನವೇ ದೊಡ್ಡ ಅಸ್ತ್ರವಾಗಿರುತ್ತದೆ. ಮತ್ತು ಹೌದು, ನೀವು ಮನೆಯ ಖರ್ಚಿನಿಂದ ಸ್ವಲ್ಪ ಹಣ ಉಳಿಸಲು ಬಯಸುತ್ತಿದ್ದರೆ ಡಿಸೆಂಬರ್ 7ರಿಂದ 9ರ ನಡುವಿನ ಸಮಯ ಅತ್ಯಂತ ಶುಭವಾಗಿದೆ.
ಬನ್ನಿ, ಈಗ ಮತ್ತೆ ನಮ್ಮ ಟೈಮ್ಲೈನ್ಗೆ ಹೋಗೋಣ. ಡಿಸೆಂಬರ್ 10 ಮತ್ತು 11ರಂದು ಚಂದ್ರ ಸಿಂಹರಾಶಿಯಲ್ಲಿ ನಿಮ್ಮ 11ನೇ ಭಾವದಲ್ಲಿರ್ತಾರೆ. 11ನೇ ಭಾವ ಇಚ್ಛಾ ಪೂರ್ತಿಯದ್ದು. ಇಲ್ಲಿ ಕೇತು ಮೊದಲೇ ಇದ್ದಾರೆ. ಈ 2 ದಿನಗಳಲ್ಲಿ ನಿಮಗೆ ನಿಮ್ಮ ಸ್ನೇಹಿತರು ಅಥವಾ ಅಣ್ಣಂದಿರಿಂದ ಸಹಾಯ ಸಿಗಬಹುದು. ಯಾವುದಾದರೂ ಸಿಕ್ಕಿಹಾಕಿಕೊಂಡಿದ್ದ ಪೇಮೆಂಟ್ ಬರಬಹುದು. ಬೆರೆಯಲು ಇದು ಒಳ್ಳೆ ಸಮಯ. ಡಿಸೆಂಬರ್ 12 ಮತ್ತು 13ರಂದು ಸ್ವಲ್ಪ ಜಾಗರೂಕರಾಗಿರಬೇಕು. 12ನೇ ತಾರೀಕಿನ ಬೆಳಿಗ್ಗೆ ಚಂದ್ರ ಕನ್ಯಾ ರಾಶಿಯಲ್ಲಿ ನಿಮ್ಮ 12ನೇ ಭಾವಕ್ಕೆ ಪ್ರವೇಶಿಸ್ತಾರೆ. 12ನೇ ಮನೆ ಖರ್ಚಿನದ್ದು. ಬೆಳಿಗ್ಗೆ ಗಜಕೇಸರಿ ಯೋಗ ಉಂಟಾಗುತ್ತಿದ್ದರೂ 12ನೇ ಭಾವದಲ್ಲಿ ಆಗುವುದರಿಂದ ಇದು ನಿಮ್ಮನ್ನು ಧಾರ್ಮಿಕ ಖರ್ಚು ಅಥವಾ ದಾನ ಧರ್ಮದ ಕಡೆಗೆ ಕರೆದೊಯ್ಯುತ್ತದೆ. ಈ 2 ದಿನಗಳಲ್ಲಿ ಶಾಪಿಂಗ್ ಮೇಲೆ ನಿಯಂತ್ರಣವಿಡಿ. ನಿದ್ದೆ ಬರುವುದರಲ್ಲಿ ಸ್ವಲ್ಪ ತೊಂದರೆಯಾಗಬಹುದು. ವಿದೇಶಕ್ಕೆ ಸಂಬಂಧಿಸಿದ ಯಾವುದಾದರೂ ಸುದ್ದಿ ಬರಬಹುದು. ಆದರೆ ದೊಡ್ಡ ಹೂಡಿಕೆ ಮಾಡಬೇಡಿ. ಈಗ ಬರುತ್ತದೆ 15 ಮತ್ತು 16 ಡಿಸೆಂಬರ್. ಇಲ್ಲಿ ಚಂದ್ರ ಈಗ ನಿಮ್ಮದೇ ರಾಶಿ ತುಲಾ, ಅಂದರೆ ಮೊದಲನೇ ಮನೆಗೆ ಬಂದಿದ್ದ.
12ನೆಯ ಮನೆಯ ಆಲಸ್ಯ ಈಗ ಅಂತ್ಯ. ಈಗ ನೀವು ಮತ್ತೆ ಶಕ್ತಿಯುತವಾಗಿ ಅನುಭವಿಸುವಿರಿ. ಈ ದಿನಾಂಕಗಳು ಬೆಸ್ಟ್ ಫಾರ್ ಲವ್ ಮತ್ತು ಬೆಸ್ಟ್ ಫಾರ್ ಸ್ಟೂಡೆಂಟ್ಸ್ ಆಗಿವೆ. ಲಗ್ನದಲ್ಲಿರುವ ಚಂದ್ರ ನಿಮಗೆ ಫೋಕಸ್ ನೀಡುತ್ತಾನೆ. ನೀವು ನಿಮ್ಮ ಲುಕ್ ಬಗ್ಗೆ ಗಮನ ನೀಡುತ್ತೀರಿ. ಇದರಿಂದ ನಿಮ್ಮ ಆಕರ್ಷಣೆ ಹೆಚ್ಚುತ್ತದೆ. ವಿದ್ಯಾರ್ಥಿಗಳ ಮೆದುಳು ಬಹಳ ಚುರುಕಾಗಿ ಕೆಲಸ ಮಾಡುತ್ತದೆ. ಸಲಹೆ ಏನೆಂದರೆ ಕಷ್ಟಪಟ್ಟು ಓದಿ. ಶೇರ್ ಮಾರುಕಟ್ಟೆಗೆ ಈ ಸಮಯ ಕಲಿಯಲು. ಹೂಡಿಕೆ ಮಾಡಬೇಡಿ, ಕೇವಲ ಮಾರುಕಟ್ಟೆಯನ್ನು ನೋಡಿ ಮತ್ತು ಕಲಿಯಿರಿ. ಆದರೆ ಸ್ನೇಹಿತರೆ, ಈ ಪ್ರಯಾಣದ ಕೊನೆಯಲ್ಲಿ ಒಂದು ದೊಡ್ಡ ಎಚ್ಚರಿಕೆ ಇದೆ. ಡಿಸೆಂಬರ್ 17ರ ದಿನ. ಇದನ್ನು ಡೈರಿಯಲ್ಲಿ ಬರೆದಿಟ್ಟುಕೊಳ್ಳಿ. ಡಿಸೆಂಬರ್ 17ರ ಬೆಳಗ್ಗೆ 10:30ಕ್ಕೆ ಚಂದ್ರ ವೃಶ್ಚಿಕ ರಾಶಿಗೆ ಪ್ರವೇಶಿಸುತ್ತಾನೆ. ವೃಶ್ಚಿಕ ರಾಶಿಯಲ್ಲಿ ಚಂದ್ರ ನೀಚನಾಗುತ್ತಾನೆ ಮತ್ತು ಇದು ನಿಮ್ಮ ಎರಡನೇ ಭಾವದಲ್ಲಿ ಆಗುತ್ತಿದೆ. ಡೇಟಾ ಸ್ಪಷ್ಟವಾಗಿ ಹೇಳುತ್ತಿದೆ, ಟು ಬಿ ಕೇರ್ಫುಲ್. ಯಾವ ವಿಷಯಗಳಲ್ಲಿ? ಆರೋಗ್ಯ, ಸಾಲ ಮತ್ತು ಶತ್ರು. 17ನೇ ತಾರೀಕು ಯಾರಿಂದಲೂ ಹಣ ಸಾಲ ಪಡೆಯಬೇಡಿ. ಯಾರಾದರೂ ಕೆರಳಿಸಲು ಪ್ರಯತ್ನಿಸಿದರೆ ಶಾಂತವಾಗಿರಿ. ನಿಮ್ಮ ಕಣ್ಣು ಮತ್ತು ಗಂಟಲ ಆರೋಗ್ಯದ ಬಗ್ಗೆ ಗಮನ ಕೊಡಿ. ಈ ದಿನ ಕೇವಲ ರೂಢಿಯ ಕೆಲಸಗಳನ್ನು ಮಾಡುವುದಕ್ಕೆ, ಯಾರಿಗೂ ತಂಟೆಗೆ ಹೋಗುವುದಕ್ಕಲ್ಲ. ಹಾಗಾದರೆ ಸ್ನೇಹಿತರೆ, ಇದಾಗಿತ್ತು ದಿನದಿನದ ಭವಿಷ್ಯ.
ಈಗ ನಾನು ಈ ಪೂರ್ತಿ 14 ದಿನಗಳ ಸಾರಾಂಶ ಹೇಳುವುದಾದರೆ ಚಿತ್ರಣ ಹೀಗಿದೆ. ಕೆರಿಯರ್ ಮತ್ತು ಹಣದ ವಿಷಯದಲ್ಲಿ 7ರಿಂದ 9 ಡಿಸೆಂಬರ್ ನಿಮಗೆ ಜಾಕ್ಪಾಟ್ ದಿನಗಳಾಗಬಹುದು.
ಸಂಬಂಧಗಳಲ್ಲಿ ಶುಕ್ರ ಎರಡನೇ ಭಾವದಲ್ಲಿರುವುದು ಮತ್ತು ರಾಹು ಐದನೇ ಭಾವದಲ್ಲಿರುವುದು ಏನನ್ನು ತೋರಿಸುತ್ತದೆ ಎಂದರೆ, ರೊಮ್ಯಾನ್ಸ್ ಇರುತ್ತದೆ, ಆದರೆ ಮಾತಿನ ಕಾರಣದಿಂದ ಒಡಕು ಮೂಡಬಹುದು. 4ನೇ ತಾರೀಕು ಮತ್ತು 15ರಿಂದ 16 ತಾರೀಖು ನಿಮ್ಮ ಲವ್ ಲೈಫ್ಗೆ ಬೆಸ್ಟ್. ಉಳಿದ ದಿನಗಳಲ್ಲಿ ವಾದದಿಂದ ದೂರವಿರಿ. ಆರೋಗ್ಯದ ವಿಷಯದಲ್ಲಿ ಶನಿ ಆರನೇ ಭಾವದಲ್ಲಿದ್ದಾರೆ. ಇದು ಹೊಟ್ಟೆ ಮತ್ತು ನರಗಳ ತೊಂದರೆ ನೀಡಬಹುದು. ವಿಶೇಷವಾಗಿ ಡಿಸೆಂಬರ್ 17ರಂದು ನೀವು ಬಹಳ ಎಚ್ಚರದಿಂದಿರಬೇಕು. ನೀರು ಹೆಚ್ಚು ಕುಡಿಯಿರಿ ಮತ್ತು ಒತ್ತಡ ಕಡಿಮೆ ಮಾಡಿಕೊಳ್ಳಿ. ಸ್ನೇಹಿತರೆ, ಗ್ರಹಗಳ ಕೆಲಸ ಪ್ರಭಾವ ಬೀರುವುದು ಮತ್ತು ನಮ್ಮ ಕೆಲಸ, ಕರ್ಮ ಮತ್ತು ಪರಿಹಾರಗಳಿಂದ ಅದನ್ನು ಸಮತೋಲನಗೊಳಿಸುವುದು. ಈ ಅವಧಿಯನ್ನು ಶುಭವಾಗಿಸಲು ನಾನು ನಿಮಗೆ ಮೂರು ಬಹಳ ಪರಿಣಾಮಕಾರಿ ಮತ್ತು ಶಾಸ್ತ್ರೋಕ್ತ ಪರಿಹಾರಗಳನ್ನು ಹೇಳುತ್ತಿದ್ದೇನೆ. ಪರಿಹಾರ 1: ಗುರುವಿನ ಬಲಕ್ಕಾಗಿ. ಡಿಸೆಂಬರ್ 5ರಿಂದ ಗುರು ನಿಮ್ಮ ಭಾಗ್ಯಸ್ಥಾನಕ್ಕೆ ಬರುತ್ತಿರುವುದರಿಂದ ಅವರನ್ನು ಸ್ವಾಗತಿಸಿ. ಡಿಸೆಂಬರ್ 5ರಿಂದ ಶುರು ಮಾಡಿ ಪ್ರತಿದಿನ ನಿಮ್ಮ ಹಣೆಯ ಮೇಲೆ ಕೇಸರಿ ಅಥವಾ ಅರಿಶಿನದ ತಿಲಕವನ್ನು ಇಡಿ ಮತ್ತು ಸಾಧ್ಯವಾದರೆ ಪ್ರತಿ ಗುರುವಾರ ಯಾವುದಾದರೂ ದೇವಸ್ಥಾನದಲ್ಲಿ ಕಡಲೆಬೇಳೆಯನ್ನು ದಾನ ಮಾಡಿ. ಇದರಿಂದ ವಕ್ರಿ ಗುರುವಿನ ಹೊರತಾಗಿಯೂ ನಿಮ್ಮ ಅದೃಷ್ಟ ನಿಮ್ಮ ಕೈ ಹಿಡಿಯುತ್ತದೆ. ಪರಿಹಾರ 2: ಮಂಗಳನ ನಿಯಂತ್ರಣಕ್ಕಾಗಿ. ಡಿಸೆಂಬರ್ 7ರ ನಂತರ ನಿಮ್ಮೊಳಗೆ ಕೋಪ ಹೆಚ್ಚಾಗಬಹುದು. ಇದರಿಂದ ತಪ್ಪಿಸಿಕೊಳ್ಳಲು ಮತ್ತು 17ನೇ ತಾರೀಖಿನ ಸಂಕಟವನ್ನು ನಿವಾರಿಸಲು ಹನುಮಾನ್ ಚಾಲೀಸಾ ಪಠಣವನ್ನು ಕಡ್ಡಾಯ ಮಾಡಿಕೊಳ್ಳಿ.
ಪರಿಹಾರ 3: ಧನ ಮತ್ತು ಸುಖಕ್ಕಾಗಿ. ನಿಮ್ಮ ಲಗ್ನಾಧಿಪತಿ ಶುಕ್ರ. ಶುಕ್ರವಾರದ ದಿನ ತಾಯಿ ಲಕ್ಷ್ಮಿಗೆ ಅತ್ತರು ಅರ್ಪಿಸಿ ಅಥವಾ ನೀವೇ ಅತ್ತರು ಬಳಸಿ ಮತ್ತು ಯಾವುದೇ ಸ್ತ್ರೀಯನ್ನು ಅವಮಾನಿಸಬೇಡಿ. ಇದರಿಂದ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸು ಮತ್ತು ಲವ್ ಲೈಫ್ ಎರಡೂ ಹೊಳೆಯುತ್ತವೆ. ನನ್ನ ತುಲಾರಾಶಿಯ ಸ್ನೇಹಿತರೆ, ಡಿಸೆಂಬರ್ 4ರಿಂದ 17ರ ಸಮಯ ಬದಲಾವಣೆಯ ಸಮಯ. 5ನೇ ತಾರೀಕು ಗುರು ಮತ್ತು 7ನೇ ತಾರೀಕು ಮಂಗಳ ನಿಮ್ಮ ಜೀವನದಲ್ಲಿ ಹೊಸ ಶಕ್ತಿಯನ್ನು ತುಂಬುತ್ತಾರೆ. ಕೇವಲ 17ನೇ ತಾರೀಕು ಸ್ವಲ್ಪ ಎಚ್ಚರಿಕೆ ವಹಿಸಿ, ಉಳಿದೆಲ್ಲವೂ ನಿಮ್ಮದೇ ಗೆಲುವು. ನಕ್ಷತ್ರಗಳ ಚಲನೆ ಕೇವಲ ದಾರಿ ತೋರಿಸುತ್ತವೆ. ಗುರಿ ತಲುಪಲು ನೀವೇ ಸ್ವತಃ ನಡೆಯಬೇಕಾಗುತ್ತದೆ. ನಿಮ್ಮ ಶ್ರಮ ಮತ್ತು ದೇವರ ಮೇಲೆ ನಂಬಿಕೆ ಇಡಿ. ನಿಮಗೆ ಈ ವಿವರವಾದ ವಿಶ್ಲೇಷಣೆ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡುವ ಮೂಲಕ ನಮ್ಮ ಉತ್ಸಾಹವನ್ನು ಹೆಚ್ಚಿಸಿ. ಕೆಳಗೆ ಕಮೆಂಟ್ ಬಾಕ್ಸ್ನಲ್ಲಿ ಜೈ ಶ್ರೀರಾಮ್ ಅಥವಾ ಹರ ಹರ ಮಹಾದೇವ್ ಎಂದು ಬರೆಯಲು ಮರೆಯಬೇಡಿ. ನಿಮ್ಮ ತುಲಾ ರಾಶಿಯ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಇದನ್ನು ಹಂಚಿಕೊಳ್ಳಿ. ಮತ್ತು ಹೌದು, ನೀವು ಮೊದಲ ಬಾರಿ ನಮ್ಮ ಚಾನಲ್ಗೆ ಬಂದಿದ್ದರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಆಗ ನಾವು ಮುಂದಿನ ವಿಡಿಯೋ ತಂದಾಗ ಎಲ್ಲಕ್ಕಿಂತ ಮೊದಲು ನಿಮಗೆ ತಿಳಿಯುತ್ತದೆ. ನಿಮ್ಮೆಲ್ಲರ ಜೀವನ ಮಂಗಳಮಯವಾಗಿರಲಿ. ಮುಂದಿನ ವಿಡಿಯೋವರೆಗೆ ನನಗೆ ಅಪ್ಪಣೆ ನೀಡಿ. ಓಂ ನಮಃ ಶಿವಾಯ.